ಅರಣ್ಯದಲ್ಲಿ ಕಾಡು ಪ್ರಾಣಿಗಳಿಗೆ ತಲೆದೋರಿದ ಕುಡಿಯುವ ನೀರಿನ ಸಮಸ್ಯೆ ಹಿನ್ನೆಲೆಯಲ್ಲಿ ಕಾಡು ಪ್ರಾಣಿಗಳ ನೀರಿನ ಸಮಸ್ಯೆಯನ್ನು ನೀಗಿಸಲು ಹಲಗೂರಿನ ಅಭಿಜಿತ್ ಬಸವರಾಜ್ ಮುಂದಾಗಿದ್ದಾರೆ. ಸಮಾಜ ಸೇವಕರಾದ ಹಲಗೂರಿನ ಅಭಿಜಿತ್ ಬಸವರಾಜು ಎಂಬುವವರು ಮಾನವೀಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅರಣ್ಯದಲ್ಲಿನ ಪ್ರಾಣಿಗಳಿಗಾಗಿ ನೀರಿನ ಪೂರೈಕೆ ಅಭಿಯಾನ ಆರಂಭ ಮಾಡಿರುವ ಅಭಿಜಿತ್ ಅವರು ಹಲಗೂರು ಹಾಗೂ ಬಸವನಬೆಟ್ಟ ಅರಣ್ಯದಲ್ಲಿನ ಕೆರೆ ಕಟ್ಟೆ ತುಂಬಿಸಲು ಟ್ಯಾಂಕರ್ನಲ್ಲಿ ನೀರು ಪೂರೈಕೆ ಮಾಡ್ತಿದ್ದಾರೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಮತ್ತು ಬಸವನಬೆಟ್ಟ ಅರಣ್ಯ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳು ಇದ್ದು, ಪ್ರಾಣಿಗಳ ಸಮಸ್ಯೆಯನ್ನು ಅರಿತು ಕುಡಿಯುವ ನೀರಿನ ಪೂರೈಕೆ ಮಾಡುತ್ತಿರೋ ಬಸವರಾಜು ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಬಸವರಾಜುರವರ ಮಾನವೀಯ ಕಾರ್ಯಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸಹ ಕೈಜೋಡಿಸಿದ್ದಾರೆ.
ನನ್ನ ಹೆಸರು ಅಭಿಜಿತ್ ಬಸವರಾಜು ಅಂತ. ನಾನೊಬ್ಬ ಕಾನೂನು ಪದವೀಧರ. ನನ್ನ ಊರು ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮ. ಸೊ ನಾನು ವೃತ್ತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಬೇಸಿಗೆ ತುಂಬ ಇದೆ, ಮಳೆಯೆಲ್ಲ ಇಲ್ದಿರೋ ಕಾರಣ ಬರಗಾಲದ ಛಾಯೆ ತುಂಬ ಎಲ್ಲ ಕಡೆ ಆವರಿಸ್ತದೆ. ಸೊ ನಾವು ಅದು ಮನುಷ್ಯರು, ನಮಗೆ ಹೊಟ್ಟೆ ಹಸಿವಾಯಿತು, ನಮಗೆ ದಾಹವಾಯಿತು ಅಂತ ಹೇಳಿದ್ರೆ ನಾವು ಕೇಳಿ ನಾವು ನೀರನ್ನು ಕುಡಿತೀವಿ, ಊಟವನ್ನು ಮಾಡ್ತೀವಿ. ಆದರೆ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಅನುಕೂಲ ಇಲ್ಲ. ಅಂದರೆ ಯಾರ ಹತ್ರ ಕೇಳ್ತಾರೆ ಅವು? ಮೀನ್ಸ್ ಈಗ ಅವಾಗ ದಾಹ ಆಯಿತು ಅಂತ ಹೇಳಿದ್ರೆ ಪ್ರಕೃತಿ ಮತ್ತೆ ಮಳೆ ಉಯಿಸಿ ಕೆರೆ ಕಟ್ಟೆ ಹೊಂಡವನ್ನು ತುಂಬಿಸ್ಬೇಕು ಹೊರತು ಬೇರೆ ಯಾವುದೂ ಆಪ್ಷನ್ಸ್ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಕಾಡಿನಲ್ಲಿ ಅನೇಕ ತೊಟ್ಟಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಆ ತೊಟ್ಟಿಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಒಂದು ಸಣ್ಣ ಅಭಿಯಾನನ ಮಾಡ್ತಾ ಇದ್ದಾನೆ. ಅಂದರೆ ಕಾಡಿನಲ್ಲಿ ಇರ್ತಕ್ಕಂಥ ತೊಟ್ಟಿಗಳು ಅರಣ್ಯ ಇಲಾಖೆ ನಿರ್ಮಾಣ ಮಾಡಿರ್ತಾರೆ, ಅಲ್ಲಿಗೆ ಟ್ಯಾಂಕರ್ನ ತೆಗೆದುಕೊಂಡು ಹೋಗಿ ಆ ಟ್ಯಾಂಕರ್ ಮೂಲಕ ನೀರನ್ನು ತುಂಬಿಸ್ತಕ್ಕಂಥ ಒಂದು ಸಣ್ಣ ಕಾರ್ಯನ ಮಾಡ್ತಾ ಇದ್ದಾನೆ. ಇನ್ನು ಕೆಲವು ಕಡೆ ಹೊಂಡ ಇರುತ್ತೆ, ಅಲ್ಲಿಗೆ ಅನೇಕ ಕಾಡು ಪ್ರಾಣಿಗಳು ಬರ್ತವೆ. ಸೊ ಆ ಹೊಂಡಗಳಿಗೆ ಟಾರ್ಪಾಲನ್ನು ಹಾಕಿ ನೀರನ್ನು ತುಂಬಿಸಿ, ಸೊ ಅಲ್ಲಿಯೂ ಸಹ ಒಂದು ಸಣ್ಣ ನಮ್ಮ ಅಂದರೆ ಮನುಷ್ಯ ನಿರ್ಮಿತ ಹೊಂಡವನ್ನು ನಿರ್ಮಾಣ ಮಾಡಿ ಅದ್ರ ಮುಖಾಂತರ ನೀರನ್ನು ತುಂಬಿಸಿ ಪ್ರಾಣಿಗಳಿಗೆ ಕುಡಿಲಿಕ್ಕೆ ಅನುಕೂಲವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯ ನಾನು ಒಬ್ಬನಿಂದ ಅಂತ ಹೇಳ್ತಾ ಇಲ್ಲ. ನಾನು ಸ್ಟಾರ್ಟಿಂಗ್ ಒಂದು 5 ಟ್ಯಾಂಕರ್ ನನ್ನ ಪರ್ಸ್ನಲಿ ಹೊಡೆಸ್ಕೊಟ್ಟೆ. ಸೊ ಅದನ್ನು ನೋಡಿ ನಾನೊಂದು ಫೇಸ್ಬುಕ್ಕಲ್ಲಿ ಅದಕ್ಕೆ ನಾನೊಂದು ಪೋಸ್ಟ್ ಮಾಡಿದ್ದೆ. ಅದನ್ನು ನೋಡಿ ತುಂಬ ಜನ ಮುಂದೆ ಬಂದಿದ್ದಾರೆ. ಇದುವರೆಗೆ ನನ್ನ ಮತ್ತು ಸಾರ್ವಜನಿಕರ ಸಹಕಾರದಿಂದ ಸುಮಾರು 28 ಟ್ಯಾಂಕರ್ ನೀರನ್ನು ಒರೆಸಿದ್ದೇನೆ ನಾನು. ಇದು ಬೇಸಿಗೆ ಮುಗಿಯೋವರೆಗೂ ನಡೀಬೇಕು, ನಿರಂತರವಾಗಿ ನಡೆಯುತ್ತೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯ ಒಂದು ಏನಾರು ಈ ನಾನು ಕಾರ್ಯ ಮಾಡ್ತಾ ಇದ್ದೀನಿ ಅಂತ ಅಂತಕ್ಕಂಥದ್ದಿದ್ರೆ ಅದಕ್ಕೆ ಮುಖ್ಯ ಕಾರಣ ಅರಣ್ಯ ಇಲಾಖೆಯವರು. ಯಾಕೆಂದರೆ ನಮ್ಮ ಭಾಗದಾಗಿರ್ತಕ್ಕಂಥದ್ದು ರಿಸರ್ವ್ ಫಾರೆಸ್ಟ್, ಅಂದರೆ ಮೀಸಲು ಅರಣ್ಯ, ಅಂದರೆ ಸಂರಕ್ಷಿತ ಮೀಸಲು ಅರಣ್ಯ. ಸೊ ಅದಕ್ಕೆ ಯಾವುದೇ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ, ನನಗೂ ಸಹ ಇಲ್ಲ. ಆದರೆ ಅರಣ್ಯ ಇಲಾಖೆಯವರ ಪರ್ಮಿಷನ್ ತೊಗೊಂಡು ಟ್ಯಾಂಕರ್ ಜೊತೆ ಹೋಗಿ, ಸೊ ಅರಣ್ಯ ಇಲಾಖೆ ರವಿ ಬುಡಿದಿ ಸರ್ ಆಗಿರ್ಬೋದು, ಸಿದ್ದರಾಮು ಸರ್ ಆಗಿರ್ಬೋದು, ಮತ್ತು ಮೌನೇಶ್ವರ್ ಆಗಿರ್ಬೋದು, ಅನೇಕ ಜನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ನಮ್ಮ ಜೊತೆಯಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಅವರೇ ಇದಕ್ಕೆ ಮುಖ್ಯ, ಯಾಕೆ ನಾನು ಹೋಗ್ಬೇಕು ಅಂದರೆ ಅವ್ರ ಕಾರಣ. ಸೊ ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ, ಈ ಒಂದು ಕಾರ್ಯ ಯಶಸ್ವಿಯಾಗಿ ನಡೀತಾ ಇದೆ.